Audio Jungle.
Nagamangala taluk ಗ್ರಾಮ ಆಡಳಿತಾಧಿಕಾರಿ ಸಂಘದ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವು ಈ ಒಂದು ಮುಷ್ಕರ ಕೈಗೊಳ್ಳುವ ಉದ್ದೇಶ ಏನಂದರೆ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ರಾಜ್ಯ ಸಂಘದ ಒಂದು ನಿರ್ದೇಶನದ ಮೇರೆಗೆ ಹಾಗೂ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಆಗ್ತಕ್ಕಂಥ ಮೂಲಭೂತ ಸೌಲಭ್ಯಗಳ ವಂಚನೆಗೆ ವಂಚಿತವಾಗ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತು ನಾವು ಒಂದು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಕೈಗೊಂಡಿದ್ದು. ಮೂಲಭೂತ ಸೌಲಭ್ಯಗಳಂದರೆ ನಮಗೆ ತಾಂತ್ರಿಕ ಒಂದು ಕೆಲಸಗಳನ್ನು ಕೊಡ್ತಾ ಇದ್ದಾರೆ, ತಾಂತ್ರಿಕ ಕೆಲಸಗಳ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಮಗೆ ನಮ್ಮ ಆಗ್ಬೇಕಂದ್ರೆ ತಾಂತ್ರಿಕ ಹುದ್ದೆಯನ್ನು ನೀಡಬೇಕು. ಯಾಕಂದರೆ ಸುಮಾರು ನಮಗೆ ಒಂದು 20ರಿಂದ 21 ಮೊಬೈಲ್ ಆ್ಯಪ್ಗಳನ್ನು ಇನ್ಸ್ಟಾಲ್ ಕೊಟ್ಟಿದ್ದಾರೆ. ಆ ಮೊಬೈಲ್ ಆ್ಯಪ್ಗಳನ್ನು ನಾವು ನಿರ್ವಹಣೆ ಮಾಡಬೇಕಾದ್ರೆ ನಮಗೆ ಸುಮಾರು ಮೊಬೈಲ್ ಡಾಟಾ ಕೊಟ್ಟಿಲ್ಲ, ಆಮೇಲೆ ಮೊಬೈಲ್ ಕೊಟ್ಟಿಲ್ಲ, ಆಮೇಲೆ ಪ್ರಿಂಟರ್ ಇಲ್ಲ, ಸ್ಕ್ಯಾನರ್ ಇಲ್ಲ. ಸುಮಾರು ಒಂದು ಹಲವಾರು ರೀತಿಯ ನಮ್ಮ ಸೌಲಭ್ಯಗಳನ್ನು ಸರ್ಕಾರದಿಂದ ಈವರೆಗೂ ನಮ್ಗೆ ತಲುಪಿಸಿಲ್ಲ. ಅದೇ ರೀತಿ ಅಂದರೆ ನಮಗೆ ಈವರೆಗೂ ಹಳ್ಳಿಗಳಲ್ಲಿ ನಿಖರವಾಗಿ ಒಂದು ಕುಳಿತುಕೊಳ್ಳೋಕ್ಕೂ ಒಂದು ಕಚೇರಿ ನಿರ್ಮಾಣ ಮಾಡಿಕೊಟ್ಟಿಲ್ಲ. ಅದೇ ರೀತಿ ಸುಸಜ್ಜಿತವಾದ ಚೇರ್ಗಳಿಲ್ಲ, ಟೇಬಲ್ಗಳಿಲ್ಲ. ಅದೇ ರೀತಿ ಒಂದು ಯಾವುದೇ ರೀತಿಯ ಸೌಲಭ್ಯಗಳು ನಮ್ಗೆ ಈವರೆಗೂ ಸರ್ಕಾರದಿಂದ ಕೊಟ್ಟೇ ಇಲ್ಲ. ಅದೇ ರೀತಿ ನಮಗೆ ಸೇವಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಕರಣಗಳು ನಮಗೂ ನಮ್ಮ ಒಂದು ಇದ್ರ ಮೇಲೆ ಇದ್ದಾವೆ. ಹೀಗಾಗಿ ಏನಾಗಿದೆ ಅಂದರೆ ನಮಗೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಸುದಕ ಬಂದ್ ಮಾಡಿದ್ದಾರೆ. ಆಮೇಲೆ ಪತಿ ಪತ್ನಿ ಪ್ರಕರಣ ಅದು ಸುದಕ ನಿಲ್ಲಿಸಿದ್ದಾರೆ. ಆಮೇಲೆ ಕೆಲವೊಂದು ಪತ್ನಿ ಪ್ರಕರಣಗಳು ಆದೇಶ ಆಗಿದ್ರು ಸುದಕ ಇಲ್ಲಿವರೆಗೂ ಸುದಕ ಅದನ್ನು ಜಾರಿಯಾಗಿಲ್ಲ. ಹೀಗಾಗಿ ಸುಮಾರು ಹಲವಾರು ನಮಗೆ ಸೌಲಭ್ಯಗಳು ನಮಗೆ ಇಲ್ಲಿವರೆಗೂ ಸರ್ಕಾರದಿಂದ ಒಂದು ಮಂಜೂರಾಗಿಲ್ಲ. ಹೀಗಾಗಿ ನಾವೇನು ಮಾಡ್ತಾ ಇದೀವಿ ಅಂದರೆ, ನಮ್ಮ ಸಂಘದ ನಿರ್ದೇಶನ ಮೇರೆಗೆ ಅನಿರ್ದಿಷ್ಟ ಅವಧಿ ಒಂದು ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ, ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲೂ ಈ ಒಂದು ಮುಷ್ಕರವನ್ನು ಕೈಗೊಂಡಿದ್ದೀವಿ ನಾವು. ನಮಗೆ ಕೆಲಸ ಮಾಡಿ ಅಂತೇಳಿ ಒತ್ತಡ ಇಡ್ತಾ ಇದ್ದಾರೆ. ಹೀಗಾಗಿ ನಮಗೆ ಸಂಸಾರ ಕಡೆ, ನಮ್ಮ ಫ್ಯಾಮಿಲಿ ಕಡೆ, ವಯಸ್ಸಾದ ತಂದೆ ತಾಯಿ ಕಡೆ ಗಮನ ಕೊಡೋದು ಕಷ್ಟ ಆಗ್ತಾ ಇದೆ. ಹೀಗಾಗಿ ಇಂಥ ಒಂದು ಹಲವಾರು ಒಂದು ಸಮಸ್ಯೆಗಳಿಂದ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ತುಂಬ ನೊಂದ್ಕೊಂಡಿದ್ದಾರೆ. ಇವೆಲ್ಲವನ್ನು ಸರ್ಕಾರ ಏನು ಮಾಡ್ಬೇಕಂದ್ರೆ ನಮಗೆ ಅವಕಾಶನ ಕಲ್ಪಿಸಿಕೊಡಬೇಕು. ಹೀಗಾಗಿ ನಮಗೊಂದು ಮುಷ್ಕರವನ್ನು ಕೈಗೊಂಡಿದ್ದೀವಿ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಮೇರೆಗೆ ಈ ದಿನ ಇಡೀ ರಾಜ್ಯದಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಒಂದು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಮುಷ್ಕರ ಏನಾಗಿದೆ ಅಂದರೆ, ಸುಮಾರು 20-25 ವರ್ಷಗಳ ಇತಿಹಾಸದಿಂದ ಗ್ರಾಮ ಆಡಳಿತ ಅಧಿಕಾರಿಗಳು ಏನು ಒಂದು ಮೂಲಭೂತ ಸೌಕರ್ಯಗಳಿಲ್ಲದೆ ಅಧಿಕ ಒತ್ತಡದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇದನ್ನು ನಾವು ಸರ್ಕಾರದ ಗಮನಕ್ಕೆ ತಂದು ನಮಗೆ ಏನು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಿ ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟು ಈ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಾವು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಬೇಸಿಕ್ ನೀಡ್ಸ್ ಆದಂಥ ಒಂದು ಕಚೇರಿಯ ವ್ಯವಸ್ಥೆ ಆಗಲಿ, ಲೇಖನಿ, ಪೇಪರ್ಗಳ ಸೌಲಭ್ಯ ಆಗಲಿ ಯಾವುದು ಕೂಡ ಇಲ್ಲ. ಆದರೂ ಕೂಡ ನಾವು ಗ್ರಾಮ ಚಾವಡಿಗಳಲ್ಲಿ, ಶಾಲೆಗಳ ಹತ್ರ ಇಂಥ ಕಡೆಯ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಹಾಗೂ ಈಗಿನ ಪರಿಸ್ಥಿತಿಯಲ್ಲಿ ಅಧಿಕ ಮೊಬೈಲ್ ತಂತ್ರಾಂಶದ ಆ್ಯಪ್ಗಳನ್ನು ಬಳಕೆ ಮಾಡಿ ನಮಗೆ ಕೆಲಸದ ಒತ್ತಡವನ್ನು ನೀಡ್ತಾ ಇದ್ದಾರೆ. ಸುಮಾರು 15ರಿಂದ 20 ಮೊಬೈಲ್ ಆ್ಯಪ್ಗಳನ್ನು ನಾವು ಬಳಸಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ನಮಗೆ ಯಾವುದೇ ರೀತಿಯಾದಂಥ ಮೊಬೈಲ್ಗಳಾಗಲಿ ಅಥವಾ ಲ್ಯಾಪ್ಟಾಪ್ ಆಗಲಿ, ಅದಕ್ಕೆ ಬೇಕಾದಂಥ ಡಾಟಾಗಳನ್ನಾಗಲಿ ಕೊಡ್ತಾ ಇಲ್ಲ. ಹಾಗೆ ನಮಗೆ ರಜಾ ದಿನಗಳು ಕೂಡ ಕೆಲಸವನ್ನು ಮಾಡಿ ಅಂತ ಅಧಿಕ ಕೆಲಸವನ್ನು ಕೊಡ್ತಿರೋದ್ರಿಂದ ಅಧಿಕ ಒತ್ತಡವನ್ನು ತಡೀಲಾರದೆ ಎಷ್ಟೋ ಗ್ರಾಮ ಆಡಳಿತ ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗೇನೆ ಹಾರ್ಟ್ ಅಟ್ಯಾಕ್ ಆಗಲಿ, ಇದೇ ರೀತಿ ಬೇರೆ ಒತ್ತಡದಿಂದ ಅವರ ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸ ಆಗ್ತಾ ಇದೆ. ನಮಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಹಾಗೆ ಒಂದು ಲಿಮಿಟೆಡ್ ಕೆಲಸಗಳನ್ನ ಕೊಡಬೇಕಂತ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೇವೆ. ಏಕಕಾಲದಲ್ಲಿ ಏಕ ಕೆಲಸವನ್ನು ನಿರ್ವಹಿಸಲಿಕ್ಕೆ ನಮಗೆ ಅವರು ಸೂಚಿಸಬೇಕು. ಏಕಕಾಲದಲ್ಲಿ ಅಧಿಕ ಆ್ಯಪ್ಗಳನ್ನು ಕೊಟ್ಟು ಅಧಿಕ ಕೆಲಸದ ಒತ್ತಡವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಬೇಡಿಕೆಗಳನ್ನ ಏನು ನಮ್ಮ ಕರ್ನಾಟಕ ರಾಜ್ಯದ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಯೋಗೇಶ್ ನಾಯ್ಕ್ ಅವರವರ ಮಾರ್ಗದರ್ಶನದಲ್ಲಿ ನಾವು ಈ ದಿನ ಇಡೀ ರಾಜ್ಯಾದ್ಯಂತ ಈ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಎಲ್ಲಿಯವರೆಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಲ್ವೋ ಅಲ್ಲಿಯವರೆಗೆ ನಾವು ಈ ಮುಷ್ಕರವನ್ನು ನಿರಂತರವಾಗಿ ನಡೆಸ್ತೀವಿ ಅಂತ ಎಲ್ಲರ ಪರವಾಗಿ ಹೇಳ್ತೀನಿ. ಹಾಗೆ ನಾವು ಈ ದಿನ ಮಹಿಳೆಯರು ಕೂಡ ನಮ್ಮ ತಾಲೂಕಿನಲ್ಲಿ ಅಧಿಕವಾದಂಥ ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಬ್ಬ ಮಹಿಳೆ ತನ್ನ ಕುಟುಂಬದ ಜೊತೆಗೆ ಸಮಾಜದಲ್ಲಿ ಕರ್ತವ್ಯವನ್ನ ನಿರ್ವಹಿಸಬೇಕಾಗಿರುತ್ತೆ. ಈ ರೀತಿ ಅಧಿಕ ಒತ್ತಡವನ್ನ ನೀಡ್ತಿರೋದ್ರಿಂದ ಕುಟುಂಬ, ಕೆಲಸ ಎಲ್ಲದನ್ನು ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಹಾಗೆ ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳು ಹೊರಗಡೆ ಹೋಗಿ ನಾವು ಕೆಲಸ ಮಾಡಬೇಕಾದ್ರೆ ನಮಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಒಂದು ಶೌಚಾಲಯ ವ್ಯವಸ್ಥೆ ಆಗಲಿ, ಯಾವುದೇ ರೀತಿ.